ಇದ್ಯಾರಪ್ಪ ಇಲ್ಲಿ ಮಕ್ಕೊಂಡಾರಲ್ಲ ಮನಿ ಮುಂದ? ಯಾರೀ ಮಕ್ಕೊಂಡಿರಿ ಮನಿ ಮುಂದ? ಎದೇಳ್ರಿ ಮ್ಯಾಲೆ. ನೀವ?
ದೀಪಾ ದೀಪಾ, ಒಂದ್ ನಿಮಿಷ ತಡಿಲ್ಲ, ಒಂದ್ ನಿಮಿಷ ತಡಿ, ನನ್ನ ಮಾತು ಕೇಳಿ. ನಾ ಏನ್ ಹೇಳಾಕತ್ತೀನಿ, ಸುಮ್ಮನೆ ಮನಿಗ್ ನಡೀನಿ.
ನಾ ಬರಂಗಿಲ್ಲ ಅಂದ್ರ ನಾ ಬರಂಗಿಲ್ಲ.
ಯಾಕೆ ಬರುದಿಲ್ಲ ನೀ? ನಾ ನಾ ಹೇಳಾಕತ್ತೀನಿ ಇಲ್ಲಿ ಸೇರೆ ಗಿರೆ ಕುಡಿದಿಲ್ಲ ಅಂತೇಳಿ.
ನಮ್ ತವ್ರ ಮನೆಗ್ ನಾ ಭಾಳ ಚಲೋ ಅದೀನಿ. ನೀ ಬರೀ ಹಿಂಗ ಸುಳ್ಳು ಹೇಳ್ತಿ, ಕುಡಿಯಂಗಿಲ್ಲ ಅಂತ ಹೇಳ್ತಿ, ಕುಡ್ದು ಅಲ್ಲಿ ಇಲ್ಲಿ ಬರೀ ಬೀಳೋದ ಮಾಡ್ತಿ.
ಕುಡಿದಿಲ್ಲ ನಡಿ, ನಿನ್ನ ಮೇಲೆ ನೀ.
ನಾ ಬರಂಗಿಲ್ಲ ಅಂದ್ರ ಬರಂಗಿಲ್ಲ.
ನಾ ನಡಿ ಅನ್ನಾಕತ್ತೇನಿ, ಇಲ್ಲಿ ಕುಡಿದಿಲ್ಲ ಅನ್ನಾಕತ್ತೀನಿಲ್ಲ.
ಸಂತಿ ತರಂಗಿಲ್ಲ, ಏನ್ ತರಂಗಿಲ್ಲ, ಏನ್ ಮಾಡ್ಲಿ, ಏನ್ ತಿನ್ಲಿ?
ಇಲ್ಲ, ಸಂತಿ ತರ್ತೇನೆ ನಡಿ, ತರ್ತೇನೆ ನಡಿ,
ನಾ ಬರಂಗಿಲ್ಲ. ನಾ ಬರಂಗಿಲ್ಲ ಅಂದ್ರ ಬರಂಗಿಲ್ಲ.
ಸುಮ್ಮನೆ ನಡಿ ಅನ್ನಾಕತ್ತೇನಿಲ್ಲ.
ನಾ ಬರಂಗಿಲ್ಲ.
ಬರುದಿಲ್ಲ ನೀಗ?
ನಾ ಬರಲ್ಲ.
ಅಲ್ಲ, ತವ್ರ ಮನಿಗೆ ಬಂದಾಗ ಗಂಡಗ ಮರ್ತು ಬಿಟ್ಟಿ. ಹಾ,
ನಾ ಬರಂಗಿಲ್ಲ ಅಂದ್ರ ನಾ ಬರಂಗಿಲ್ಲ ಅಷ್ಟ, ಬರಲ್ಲ.
ಬರುದಿಲ್ಲ ನೀ, ನೀ ಬರುದಿಲ್ಲ ಅಲ್ಲೋ. ಆತ್, ನೀ ಬರಾಕ್ ಹೋಗಬೇಡ. ಆತ್ ನೋಡಿದ ಮೂವತ್ತು ರೂಪಾಯಿ ಪೆಟ್ರೋಲ್ ಐತಿಲ್ಲೋ ಇದ, ಈ ಕೈ ಮೇಲೆ ಹಾಕೊಂಡು ಸುಟ್ಕೊಂಡ ಬಿಡ್ತೇನಿ.
ಹ್ಮ್ ಸುಟ್ಕೋ ಸುಟ್ಕೋ, ಕೈ ಮೇಲೆ ಅಷ್ಟೇ ಯಾಕೆ ಸುಟ್ಕೊಂತಿ, ಮೈ ಮೇಲೆ ಹಾಕೊಂಡು ಸುಟ್ಕೋ.
ನಿನಗ ಅಷ್ಟ ಬೇಕಾಗೈತಿ, ನಾ ಸುಟ್ಕೊಂಡು ಸಾಯುದ ಬೇಕಾಗೈತಿ ನಿನಗ. ನೋಡಿಲ್ಲೇ ಇವತ್ತ ಕೈ ಮೇಲೆ ಎಲ್ಲ ಮೈ ಮೇಲೆ ಹಾಕೊಂಡ ಸುಟ್ಕೊಂಡ್ ಬಿಡ್ತೇನೆ ಇವತ್ತ. ಆಗಿದ್ದಾಗ್ಲಿ ಅದ ಎಲ್ಲ ನಿಮ್ಮ ಮೇಲೆ ಬರ್ತೈತಿ ನೋಡ, ನಿಮ್ಮ ಅಪ್ಪನ ಮೇಲೆ ನಿನ್ನ ಮೇಲೆ ಬರ್ತೈತಿ ಇವತ್ತು.
ಅಯ್ಯಯ್ಯ, ನಿನ್ ನಾಟಕ ಬಣ್ಣದ ನೀರ್ ತಗೊಂಬಂದ್ ನಾಟಕ ಮಾಡಕ್ ಕುಂತಿ ಅಂತ ಗೊತ್ತೈತ್ ನನಗ. ನಾ ಎಲ್ಲಿ ಬರಂಗಿಲ್ಲ, ನಮ್ ತವ್ರ ಮನ್ಯಾಗ ನಾ ಇರ್ತೀನಿ.
ಬಣ್ಣದ ನೀರು ಅಂತ ಈಕಿಗೆ ಹೆಂಗ್ ಗೊತ್ತಪ್ಪ? ಬಾರ ಬಾ, ಹಂಗೆ ಎದಕ್ ಮಾಡಾಕತ್ತಿ? ನೀ ಬರು ಮಟ ನಾ ಇಲ್ಲಿ ಹೋಗುದಲ್ಲ, ನಮ್ಮ ಮನೆಗೆ ಹೋಗುದಿಲ್ಲ, ನಾ ಇಲ್ಲೇ ಕುಂದಿರ್ತೇನೆ. ನಾ ಬರಬೇಕಾ ನೀ ಇವತ್ತ? ಕರ್ಕೊಂಡ ಹೊಕ್ಕೇನಿಕಿಗೆ ಇವತ್ತು ಎಷ್ಟೊತ್ತರ ಆಗ್ಲಿ ಅದ ಕರ್ಕೊಂಡ ಹೊಕ್ಕೇನಿಕಿಗೆ, ಹಂಗ ಹೋಗುದಿಲ್ಲ ಇಲ್ಲಿಂತ್ರ. ಹಾ, ನಾಲ್ಕು ದಿನ ಆತಿ ಇಲ್ಲಿ ಬಂದು ಮಕ್ಕೊಂಡು ಮಕ್ಕೊಂಡು ಸಾಕ, ಸೊಳ್ಳಿ ಕಡ್ದು ಕಡ್ದು ಇಲ್ಲಿ. ಹಾ, ಬರಾತಿ ಇಲ್ಲಿಕಿ ತವ್ರ ಮನಿಗೆ ಬಂದು ಸೇರ್ಕೊಂಡ್ಬಿಟ್ಟಾಳ. ಹಾ, ನೀ ಬರು ಮಟ ಹೋಗುದಿಲ್ಲ ತಗೋಣ, ಎಟ್ರ ಮಾಡಿ ಒಳಗ್ ಕುಂತ ಎಟ್ಟ ನಾಟಕ ಮಾಡಾಕತ್ತಿ ನೋಡಾಕತ್ತೇನ. ಆ ಮಾಡ್ ಮಾಡ್ನಿ, ಎಟ್ಟ ಮಾಡ್ತಿ ಮಾಡ್ನಿ. ಹಾಂ, ಪೆಟ್ರೋಲ್ ಹಾಕೊಂಡು ಸುಟ್ಕೊಂಡು ಸಾಯ್ತೇನೆ, ಟ್ರಕ್ ಮೇಲಿಂತ್ರ ಜಿಗದ್ ಸಾಯ್ತೇನಂದ್ರು ಬರಾಕತ್ತಿ ಇಲ್ಲಿಕಿ. ಹಾಂ, ಕರೆ ಕರೆ ಪೆಟ್ರೋಲ್ ತೊಗೊಂಬಂದು ಸುಟ್ಕೊಂಡು ಸತ್ರು ಬರುದಿಲ್ಲಿಕಿ. ಬರಾತೆ ಇಲ್ಲಿಕಿ. ಮಾಡ್ಲಿ ಮಾಡ್ಲಿ, ಎಟ್ಟು ಮಾಡ್ತಾಳ ಮಾಡ್ಲಿ. ಹೋಗು ಟ್ರೈನಿಗೆ ನಾನ ಡಿಕ್ಕಿ ಹೊಡೆದು ಸತ್ತು ಬಿಡ್ತೇನೆ, ಸತ್ತಾಗರ ಬರ್ತಾಳಾಕಿ.
ಏನ್ ಲೇಪ ಆಯ್ತು, ಎರಡು ದಿನ ಆತು ನೋಡು, ಬರೀ ಸಂಡಾಸ್ ಹೋಗುದು ಸಂಡಾಸ್ ಹೋಗುದು. ಎರಡು ದಿನ ಆತು ಹತ್ತಿ ಬಿಟ್ಟಾವ ಸಂಡಾಸ. ಏನು ಮಾಡುದು, ಮುಕುಳಿ ಎಲ್ಲ ಹಣ್ಣು ಆಗಿಬಿಟ್ಟೈತಿ ಇಲ್ಲಿ ಹೋಗಿ ಹೋಗಿ ಸಂಡಾಸಿಗೆ.
ಮನ್ಯಾಗಿನ ನೀರೆಲ್ಲ ಖಾಲಿ ಅದು.
ಅಣ್ಣಾರ ಬರ್ರಿಲ್ಲ ಒಂದ್ ನಿಮಿಷ.
ಏನಪ್ಪ? ಏ ಲಘು ಹೇಳಪ್ಪ, ನಂಗೆ ಸಂಡಾಸ್ ಬಂದೈತಿ.
ಅಣ್ಣಾರ ನಿಮ್ಮ ಕಾಲ್ ಮುಗಿತೇನೆ, ನನ್ನ ಹೆಂಡತಿಗೆ ಸ್ವಲ್ಪ ಬುದ್ಧಿ ಮಾತು ಹೇಳ ಬರ್ರಿ.
ಯಾ ಬುದ್ಧಿ ಮಾತು ಮರ, ನೀ ಯಾರ್ ನೀ?
ನಾ ಯಾರು ಆಗಿರ್ಲಿ ರೀ, ನಿಮ್ಮ ಊರಾಗಿನ ಹುಡುಗಿ ಅಲ್ರಿ ಆಕಿ, ಬಂದ್ ಹೇಳ ಬರ್ರಿ ಸ್ವಲ್ಪ. ನೀವು ದೊಡ್ಡಾರ ಅದಾರ ಹೇಳ ಬರ್ರಿ.
ಏ ಮರ, ನಮಗೆ ನನಗೆ ಯಾರ ಸುದ್ದಿ ಬೇಡ, ನನಗೆ ಈಗ ಯಾರ ಸುದ್ದಿ ಬೇಡ.
ಬರ್ರಿ, ನಿಮ್ ಕಾಲ್ ಮುಗಿತೇನೆ ಬರ್ರಿ. ನಾ ಸೇರೆ ಕುಡಿತೇನೆ ಅಂತೇಳಿ, ನಾ ಸಂತಿ ತರುದಿಲ್ಲ ಅಂತೇಳಿ ತವ್ರ ಮನಿಗೆ ಬಂದು ಸೇರ್ಕೊಂಡ್ಬಿಟ್ಟಾಳ್ರಿ ಇಲ್ಲಿ.
ನನಗೆ ನೀ ಸೇರ್ಯಾರ ಕುಡಿ, ಏನಾರ ಕುಡಿಪ್ಪ.
ಬರ್ರಿ, ನಿಮ್ ಕಾಲ್ ಮುಗಿತೇನೆ ಬರ್ರಿ, ಬಂದ್ ಹೇಳ ಬರ್ರಿ ಆಕಿಗೆ.
ಆ ಬಿಡ ಬಿಡ, ಇಲ್ಲ ಮಾಡ. ನಾ ಹೇಳುದ್ ಕೇಳ, ನಾ ಹೇಳುದ್ ಕೇಳ ಮೊದಲ. ನಾ ಏನ್ ನಾ ಏನ್ ಮಾಡಕ್ ಹೊಂಟೇನಿ ನೋಡಿಲ್ಲ, ಚರಿಗೆ ತಗೊಂಡ್ ಹೊಂಟೇನಿ ಮೊದಲ.
ಬರ್ರಿ ಬರ್ರಿ, ಆಮೇಲೆ ಹೋಗುವಂತ್ರಿ ಬರ್ರಿ.
ಎರಡ್ ದಿನ ಆತು ಮರ, ನನಗೆ ಯಾಡಕ್ ಹತ್ಯಾವು
ಎರಡ ನಿಮಿಷ ರೀ ತಡ್ಕೋರಿ, ಒಂದ್ ಐದ್ ನಿಮಿಷ ತಡ್ಕೊಂಡು ಬರ್ರಿ, ಮಾತಾಡ ಬರ್ರಿ ಆಕಿಗೆ.
ಯಪ್ಪ. ನೀ ಏನಾರ ಮಾಡ್ಕೊಂಡು ಹೋಗು, ನೀ ಯಾರು ನನಗೆ ಗೊತ್ತಿಲ್ಲ, ನೀ ಏನ್ ಹೇಳಾಕತ್ತಿ? ಹಾ, ನನಗೆ ಯಾಡಕ್ ಹತ್ಯಾವು, ಯಾಡಕ್ ಹತ್ಯಾವು ನೀನ್ ತಿಳಿವಲ್ತಿಲ್ಲ ನನಗ.
ನಿಮ್ಮ ಕಾಲ್ ಮುಗಿತೇನೆ ಬರ್ರಿ. ಆ ಹತ್ತಲಿ ಬರ್ಲಿ, ನೀವು ಚಡ್ಡ್ಯಾಗರ ಮಾಡ್ಕೊರಿ, ನಡಿತೈತಿ. ನಮ್ ಸಂಸಾರ ನಮ್ ಸಂಸಾರ ಒಳ್ಳೇದ್ ಮಾಡ್ಬರ್ರಿ.
ಚಡ್ಡಿ ಚಡ್ಡಿ ಚಡ್ ಚ ಅದ ಚಡ್ಡಿ ಯಾರು ತೊಯ್ತಾರ? ನೀ ತೊಯ್ತಿ ಸರಿ ಲೇಪ.
ಬರ್ರಿ, ನಿಮ್ ಕಾಲ್ ಮುಗಿತೇನೆ ಬರ್ರಿ.
ಇಲ್ಲ ಇಲ್ಲ ಆಗು, ಬಾಂದೆ ಬಾಂದೆ ಬಾಂದೆ, ಆರ ನಿಮಿಷ.
ಹಂಗೆ ಎದಕ್ ಮಾಡಾಕತ್ತೀರಿ? ಅವ್ರ ಅಪ್ಪನೂ ಹಂಗ ಮಾಡಾಕತ್ತಾನ್ರಿ ಅಲ್ಲಿ ಒಳಗ್ ಕೂತ. ಯಾರು ಇದ್ ಮಾಡಾತಿಲ್ಲಲ್ಪ. ದೀಪಾ ಬಾರ, ಹೋಗುಡು ಬಾರ ಮನಿಗೆ. ದೀಪಾ
ಯಾವೇನೋ ಗೊತ್ತಿಲ್ಲ, ನಿಂದ್ರಸ್ಕೊಂಡು ನಿಂತಾನಲ್ಲ ಮಗ ಇಲ್ಲಿ. ಎರಡು ದಿನ ಆತ ಹೇಲಾಟ್ ಹತ್ತಿ ಮುಕುಳಿ ಹಣ್ಣಾಗೈತಿ ಮೊದಲ. ಇವ್ನ ಹೆಂಡತಿ ಕೂಡ ಮಾತಾಡ್ಬೇಕಂತೆ. ಏನು ಮಾತಾಡ್ಬೇಕು? ನನ್ನ ಹೆಂಡತಿನ ನನ್ನ ಮಾತು ಕೇಳಂಗಿಲ್ಲ, ಇವ್ನ ಹೆಂಡತಿ ಕೂಡ ಮಾತಾಡ್ಬೇಕಂತೆ. ಏನು ಮಾತಾಡ್ಬೇಕು ಇವನ್ ಕೂಡ?
ಏನಂತ ಒಂದು ನಿನ್ ಗಂಡಂದ?
ಏನನಪ್ಪ ಗೊತ್ತಿಲ್ಲ, ಬರೋದಿಲ್ಲ ಅಂದ್ರು ಹೊರ ನಿಂತ್ಕೊಂಡು ಒತ್ತಡಾಕತ್ತಾನ ಅವಾಗಿಂದನು.
ಎಷ್ಟು ದಿನ ಅಂತ ನೀನು ಇಲ್ಲೇ ಇರ್ತಿ, ಕರ್ಯಾಕ ಬಂದಾನಿಲ್ಲ ಅವ, ಹೋಗ್ಬೇಡ. ಗಂಡ ಹೆಂಡತಿ ಅಂದ್ರ ಜಗಳ ಇರುವವ.
ಹೋಗಕ್ಕೇನಿಲ್ಪ, ಇವಾಗ ಕುಡಿಯಲ್ಲ ಅಂತಾನ, ಸಂಜೆಗೆ ಮತ್ತು ಕುಡ್ಕೊಂಬರ್ತಾನ.
ಅದೆಲ್ಲ ಇರ್ಲಿ, ತಿಳಿಸಿ ಹೇಳ್ತೇನೆ ಅವಂಗ, ಕರ್ಕೊಂಬ ಹೋಗ ಅವಂಗ.
ಆಯ್ತು ತಗೋ, ನನಗೆ ಗೊತ್ತಾತೆಲ್ಲ, ನಾ ಇರೋದು ನಿಂಗೆ ವಜ್ಜ ಅನ್ಸೈತಿ, ಅವ್ನು ಕರ್ಕೊಂಬರ್ತೀನಿ, ಸ್ವಲ್ಪ ತಿಳಿಸಿ ಹೇಳು.
ಹೋಗೋ, ಕರ್ಕೊಂಬ ಹೋಗ.
ನಮ್ಮ ಅಪ್ಪಗೂ ನಾವು ವಜ್ಜಾಗೇನು ಅನಿಸ್ತೈತಿ, ಮನೆ ಬಿಟ್ಟು ಕಳ್ಸಕ ನಿಂತ್ಕೊಂಡಾರ ಅವರೂ.
ಈಗೇನು ಹೋಗು ನಡಿ.
ಅಪ್ಪಾರ್ ಕರ್ಯಾಕ ಕುಂತಾರ ಬಾ.
ಅಪ್ಪಾರ್ ಕರೆ ಆತಾರ, ಏನಂತ ಅವ್ರದ?
ಹ್ಞೂ ಬಾ, ನಿನ್ ಜೋಡಿ ಮಾತಾಡ್ಬೇಕಂತ ಬಾ.
ಬಾರ ದೀಪಾ, ಮನಿಗ್ ಸುಮ್ಮನ ನಡಿ. ಹಾ, ಇಷ್ಟು ದೊಡ್ಡದ ಎದಕ್ ಮಾಡಾಕತ್ತಿ?
ನೀನು ನಾಟಕ ನನಗೆಲ್ಲ ಗೊತ್ತೈತ್ ಬಾ.
ಸೇರೆ ಕುಡಿದಿಲ್ಲ ನಡಿನಾ.
ಈಗ ಹಂಗಂತಿ ಅಷ್ಟ, ಮತ್ತು ಕುಡ್ಕೊಂಡ್ ಸಾಯಂಕಾಲ ಎಲ್ ಬೇಕಲ್ಲಿ ಬಿದ್ದಿರ್ತೀನಿ ಬಾ.
ಸಂತಿ ಗಿಂತಿ ತರ್ತೇನೆ ದೀಪಾ.
ಈ ತರ್ತಿ ಬಾ, ನೋಡಿನ್ ನಾನು ಭಾಳ ಇಂಥವ್. ಬಂದ್ ನೋಡ್ಪ.
ಹಾ ಬಾಪ, ಕುಂದ್ರ ಬಾ.
ನಮಸ್ಕಾರ ರೀ ಮಾವ್ರ, ಆರಾಮಿದ್ರಲ್ರಿ?
ಹಾ ನಮಸ್ಕಾರ ನಮಸ್ಕಾರ. ಹಿಂಗ ಎಷ್ಟು ದಿನ ಅಂತ ಮಾಡೋರಪ್ಪ? ಹಾ, ನೀ ಕುಡಿದ್ ಬಿಡುದಿಲ್ಲ, ಅಕ್ಕಿ ಇಲ್ಲಿ ಬಂದ್ ಇರುದು ಬಿಡುದಿಲ್ಲ.
ಇಲ್ರಿ, ಆಕಿ ಹೇಳಾಕತ್ತೇನ್ರಿ ಕುಡಿಯುದಿಲ್ಲ, ಮನಿಗೆಲ್ಲ ಸಂತಿ ಎಲ್ಲ ಬರಬ್ಬರಿ ತಂದು ಹಾಕ್ತೇನಂದ್ರು ಬರಾಕತ್ತಿಲ್ಲ ನೋಡ್ರಿ ಆಕಿ. ಹೇಳ್ರಿ ಆಕಿಗೆ.
ಅಲ್ಲೋ, ಅಕ್ಕಿ ಹೇಳ್ತಾಳೆ ಕುಡಿದ್ ಬಿಡುದಿಲ್ಲ, ಸಂತಿ ತರುದಿಲ್ಲ ಅಂತ ಹೇಳ್ತಾಳ ಅಕ್ಕಿ. ಮತ್ ನೀ ನೋಡಿದ್ರ ಉಲ್ಟಾನೆ ಹೇಳ್ತೀಯಲ್ಲೋ.
ಇಲ್ರಿ, ಈಗ ಈ ಹಂಗೆಲ್ಲ ಈಗ ಮಾಡುದಿಲ್ಲ ತೋರಿ, ಕುಡಿಯೋದೆಲ್ಲ ಬಿಡ್ತೇನ್ರಿ ಈಗ.
ಸಂತಿ ಗಿಂತಿ ಚಂದಾಗ ತಂದ ಹಾಕ, ಕುಡಿದ್ ಬಿಡೋದನ.
ಹಾಂ ರೀ, ತಂದು ಹಾಕ್ತೇನೆ. ಹ್ಞೂ ರೀ, ಬಿಡ್ತೇನ್ರಿ.
ಅದ್ರಾಗ ಏನಿಲ್ಲೋ ಲಾಭ ಏನಿಲ್ಲ ಅದ್ರಾಗ.
ಹ್ಞೂ ರೀ, ಹ್ಞೂ ಬಿಡ್ತೇನೆ ತಗೋರಿ, ಶೇರೆ ಕುಡಿದಿಲ್ರಿ ಆಕಿಗೆ ಬಾ ಅಂತ ಹೇಳ್ರಿ ಆಕಿಗೆ.
ಈಗ ಹಂಗೆ ಹೇಳ್ತಾನಪ್ಪ ಕುಡಿಯೋದಿಲ್ಲ ಅಂತೇಳಿ, ಸಂಜೆ ಮುಂದಾದ್ರೂ ಕುಡ್ಕೊಂಬರ್ತಾನ, ಯಾವ ಗಟ್ರದಾಗ ಬಿದ್ದಿರ್ತಾನಂತಾನ ಗೊತ್ತಿಲ್ಲ.
ಇಲ್ಲ ತಗೋ, ಇಲ್ಲ ಕುಡಿದಿಲ್ಲ ಈಗ ಅವ. ಕುಡಿದ್ ಗೊತ್ತಾದ್ರ ಬಿಡುದಿಲ್ಲ ಅವಂಗನ, ಬ್ಯಾರೇನ ಆಕೇತದ.
ಇಲ್ಲ ತೋರಿ, ಕುಡಿದಿಲ್ಲ ತೋರಿ ಮಾವಾರ, ನಿಮ್ಮ ಮ್ಯಾಲ ನೀರಿಪ್ಪ ಕುಡಿದಿಲ್ಲ, ಬಿಟ್ಟ ಬಿಡ್ತೇನ್ರಿ ಶೇರೆ ಕುಡಿಯೋದ.
ನನ್ನ ಮ್ಯಾಗ ಹಾನಿ ಮಾಡಬೇಡ ಓ ಮಾರಾಣಿ.
ಇಲ್ಲ ತೋರಿ, ಕಳಸ್ಕೊಡ್ರಿ ಆಕಿಗೆ.
ಹೋಗವಾ, ರೆಡಿ ಆಗೋಗ. ಕುಡಿದ್ ಗೊತ್ತಾದ್ರ ಬ್ಯಾರೇನ ಆಕೇತ್ ಹೋಗ. ಹಿರಿಯಾರ್ ಕುಡಿಸ್ತಾನ ಹೋಗಣ, ಹೋಗ್ ರೆಡಿ ಆಗ ಹೋಗ, ಒಳಗ ಹೋಗ.
ನೀ ಹೋಗನ್ನೋದಕ್ಕೆ ನಾ ಹೊಂಟೀನಿ, ಮತ್ತೇನಾರ ಕುಡಿದ್ರೆ ನಾ ಮತ್ತೆ ವಾಪಸ್ ಬರ್ತೀನಿ ನೋಡಿ ಮನೆಗೆ.
ಹಂಗೇನ್ ಆಗುದಿಲ್ಲ ತಗೋ. ಹಂಗೇನ್ರ ಆತಂದ್ರ ನಾನ ಅಡ್ಗಿ ತಗೋತೇನ ಅವಂಗ. ಏನು
ಹ್ಞೂ ಇಲ್ಲ ತೋರಿ, ಇಲ್ಲ ತೋ, ಕುಡಿದಿಲ್ಲ ಅನ್ನಾಕತ್ತೇನೆ. ಇಲ್ಲ ಮತ್ತೇನ ಏನು ರೆಡಿ ಗಿಡಿ ಆಗೋದು ಬೇಡ, ಸುಮ್ಮನೆ ಸುಟ್ಕೇಸ್ ತಗೊಂಡು ನಡಿ, ಅರ್ಬಿ ಸುಟ್ಕೇಸ.
ತಗೋ ಹೋಗ.
ಈಗ ಸುಮ್ ಬರಾಕತ್ತೀನಿ ನೋಡಿ, ಇನ್ನೊಂದ್ಸತಿ ಕುಡ್ದೆ ಅಂದ್ರೆ ನಾ ವಾಪಸ್ ಹೋಗ್ಬಿಡ್ತೀನಿ.
ಕುಡಿದಿಲ್ಲ ತೋರ ದೀಪ, ದೀಪಾವಳಿಗೆ ಅಷ್ಟ ಕುಡಿತೇನೆ ದೀಪ.
ದೀಪಾವಳಿಗೆ ಅಷ್ಟ ಕುಡಿ, ದಿನ ಕುಡ್ದೆ ಅಂದ್ರೆ ನಿನ್ನ ಫೋಟೋದ ಮುಂದೆ ದೀಪನ ಹಚ್ಚುತ್ತೀನಿ.
ಹ್ಞೂ ದೀಪ ಹಸ್ತಿ ಸುಮ್ ನಡೀಗ, ಕುಡಿದಿಲ್ಲ ಅನ್ನಾಕತ್ತೇನಿಲ್ಲ, ಮುಗುಸ್ ಅಲ್ಲಿಗೆ.
ನೀ ಇನ್ನೊಂದ್ಸತಿ ಕುಡಿ ನಿನಗ ನಿನಗೆ ಮಾಡ್ತೀನಿ ನಿನಗೆ ಮಾಡ್ತೀನಿ.
ಹ್ಞೂ ಸುಟ್ಕೇಸ್ನ್ಯಾಗ ಕಲ್ಗಿಲ್ಲ ಹಾಕ್ಯಾನ? ಹಾ
ಭಾಳಷ್ಟು ಅರಿಬೆ ಅದಾವಲ್ಲ, ಅದಕ್ಕೆ ವಜ್ಜ ಅನ್ಸಕತ್ತದ ಬಾ.
ಏನಾಯ್ತು ಏನು ಟೊಜ್ಜು ತಗೋ ಒಳಗ್ ತಗೋ, ನಾನ ತಗೋಬೇಕ ನೀಗ ಒಳಗೆ. ಹಾ ನಡಿ ಒಳಗ.
ಚಾ ಮಾಡ್ಕೊಂಬರ್ಲೇನ್ರಿ ನಿಮ್ಗೊಂದು ಕಪ್?
ಬೇಡ ಬೇಡ, ನೀ ಮಾಡ್ಕೊಂಡ್ ಬರೋದು ಬೇಡ, ನೀ ಕುಂದ್ರ ಬಾ, ನಾನ ಮಾಡ್ಕೊಂಡ್ ಬರ್ತೇನೆ ನಿನಗೊಂದು ಕಪ್ ಚಾ.
ಹೇಳಿದೆ ನಿಮಗ ಚಾ ಮಾಡ್ಕೊಂಬರ್ಲೆ ಶರ್ಬತ್ ಮಾಡ್ಕೊಂಬರ್ಲೆ ಅಂತ, ತಡೀರಿ ಚಾನೇ ಮಾಡ್ಕೊಂಬರ್ತೀನಿ.
ಬರೇ ಕೇಳುದು ಆತ. ಇದೇನಪ್ಪ ಇದ ಕೈ ನಡ್ಕಾಕತ್ತವಲ್ಲ, ಸುಮ್ ಕುಂದರ್ಲಿ, ನಡ್ಕಾಕ್ ಹೋಗ್ಬ್ಯಾಡ್ರಿ. ಇವತ್ತಿಂದ ಬಂದಪ್ಪ ಸೇರೆ ಕುಡಿದಿಲ್ಲ ಇವತ್ತಿಂತ. ಸೇರೆ ಕುಡಿದಿಲ್ಲ ಅಂತ ಕೈಯೆಲ್ಲ ನಡ್ಕಾಕತ್ತಾವ ನೋಡ್ ನನ್ನ. ಮೊದ್ಲ ಈಕಿ ಸೇರೆ ಕುಡಿಬೇಡ್ರಿ ಇಲ್ಲಂದ್ರೆ ಹೋಗ್ತೇನೆ ಅಂದಾಳ, ಈಗರ ಜಗಳ ತಂಪಾಗೈತಿ, ಮತ್ತೆ ಕುಡ್ದು ಬಂದೆ ಅಂದ್ರೆ ಹೋಗೇ ಬಿಡ್ತಾಳೆ ಈಕಿ. ಕುಡಿದಿಲ್ಪ, ನನಗೆ ನಾ ಕಂಟ್ರೋಲ್ ಮಾಡ್ಕೋತೇನೆ, ನನಗೆ ನಾ ಕಂಟ್ರೋಲ್ ಮಾಡ್ಕೋತೇನೆ, ಕುಡಿದಿಲ್ಲ. ನನಗೆ ನಾ ಕಂಟ್ರೋಲ್ ಮಾಡ್ಕೋತೇನೆ, ನನಗೆ ನಾ ಕಂಟ್ರೋಲ್ ಮಾಡ್ಕೋತೇನಪ್ಪ, ಈ ಶಕ್ತಿ ಐತಿ.
ಏ ಎಲ್ಲಿಗೆ ಹೊಂಟಿರಿ ಎಲ್ಲಿಗೆ ಹೊಂಟಿರಿ?
ಹಾಂ ಇಲ್ಲೇ ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ ನಾ. ಮನ್ಯಾಗ ಒಮ್ಮೆ ಹೊಕ್ಕಿದ್ಯಲ್ಲ ಸಂಕಟ ಸಂಕಟ ಆಗತೈತೆ ಹೊಟ್ಯಾಗ ನನಗೆ.
ಇಲ್ಲೇ ಒಕ್ಕನಂತೇಳಿ ಮತ್ತೆ ಕುಡ್ದು ಗಿಡ್ದು ಬಂದ್ಗಿಂದಿರಿ ನೀವು.
ಇಲ್ಲ ನಿಮ್ಮ ಮೌನ್ ಕುಡಿದಿಲ್ಲ.
ಸರಿ ಆತು ಹೋಗ್ಬರ್ರಿ, ಚಾ ಕಿಟ್ಟಿನಿ.
ಹ್ಞೂ ಕುಡಿದಿಲ್ಲ ಅನ್ನತ್ತೀನಿ, ಇಲ್ಲಿ ಹೋಗ. ಆ ನಡ್ಗಾಕ್ ಹೋಗ್ಬೇಡ್ರಿ, ನಡ್ಗಾಕ್ ಹೋಗ್ಬೇಡ್ರಿ.
ಕೈ ಹೆಂಗ್ ನಡಗಾಕತ್ತಾವ ನೋಡ್ಲೆ ನನ್ನ. ಶೇರೆ ಕುಡಿಯಾಕತ್ತಿಲ್ಲ ಅಂತ ಕೈ ಹೆಂಗ್ ನಡಗಾಕತ್ತಾವ, ಶೇರೆ ಕುಡ್ದಿಲ್ಲ ಅಂತ ಕೈ ನಡಗಾಕತ್ತಾವ. ಕುಡಿದಿಲ್ಲ ಇವತ್ತಿಂತ ಕುಡಿದು ಬಿಟ್ಟ ಬಿಡ್ತೇನೆ. ನನಗೆ ನಾ ಕಂಟ್ರೋಲ್ ಮಾಡ್ಕೊಳಕತ್ತೇನಪ್ಪ. ಹಾ, ನಡಗ್ಲೇವು, ಎಷ್ಟು ನಡಗ್ತಾವ ನಡಗ್ಲೇವು.
ಕುಡಿಬಾರ್ದ್ಲೆ, ಕುಡ್ದೋನ್ ಯಾವತ್ತೂ ಉದ್ಧಾರ ಆಗಿಲ್ಲ ಜೀವನದಾಗ ಯಾರು.
ಇವತ್ತಿಂತ್ರ ಬಿಟ್ಟು ಬಿಡುನ್ಲೇಪ, ಕುಡಿದ್ ಬಿಟ್ಟು ಬಿಡುನ್ಲೇ. ಹೆಂಡತಿ ಮಕ್ಕಳ ಕಾಯ್ತಿರ್ತಾರ ಮನ್ಯಾಗ, ಗಂಡ ಬರ್ತಾನಂತ ಹೇಳಿ. ಹಿಂಗ್ ಕುಡಿದ್ರಿ ಹಂಗ್ಲೇ ನಾವು ಉದ್ಧಾರ ಹಾಕ್ಯವನ್ಲೇ ನಾವು.
ಹ್ಞೂಲಿಯಪ್ಪ, ಈಗ ಕುಡಿಯೋದ್ ಬಿಟ್ಬಿಡುನ, ಏನಾರ ಒಂದ್ ಚಲೋ ಬಿಸ್ನೆಸ್ ಮಾಡೋಣ, ಏನ ರೊಕ್ಕ ಗಳಿಸೋಣ.
ಬರಬ್ಬರಿ ಹೇಳಾಕತ್ತಿ ನೋಡ್ಲೆ, ಏನಾರ ಬಿಸ್ನೆಸ್ ಮಾಡಾಕ ಯೋಚನೆ ಮಾಡೋಣ ಎಲ್ಲಾರು ಸೇರಿ ರೊಕ್ಕ ಹಾಕಿ ಏನಾರ ಒಂದು ಅಂಗಡಿ ಹಾಕುನ, ಇಲ್ಲಾಂದ್ರೆ ಏನಾರ ಒಂದು ಬಿಸ್ನೆಸ್ ಮಾಡೋಣ. ಇವತ್ತಿಂತ್ರ ಕರೆ ಹೇಳಾಕತ್ತೇನಪ್ಪ, ನಮ್ಮ ತಮ್ಮನ ಮೇಲೆ ಅನ್ನ ಶೇರೆ ಕುಡಿಯುದಿಲ್ಲ ಇವತ್ತಿಂತ್ರ.
ಮಗ ನಿಮ್ ತಮ್ಮ ಎಲ್ಲದಾನ್ಲಿ?
ಹ್ಮ್
ನಿನಗ್ ತಮ್ಮ ಎಲ್ಲದಾನ್ಲಿ?
ಅದಾನ್ಲಿ ಅವ್ ನಿನಗ ಪರಿಚಯ ಇಲ್ಲ.
ಮತ್ ಪರಿಚಯ ಮಾಡ್ಸಲ್ಲಿ.
ಇವಂಗ ಎಲ್ಲಿತ್ರ ಪರಿಚಯ ಮಾಡ್ಸಲ್ ನೋಡಪ್ಪ, ಇವಂಗ ಪರಿಚಯ ಮಾಡಿಸ್ಬೇಕಂತ ಮಾಡ್ಯಾನಕಾಗ.
ಏನು ಯಾಡಕ್ ಬಂದೈತ ನಿಂಗೆ?
ನೀವ ಹೇಳಿ ತಿಳಿಸ್ರಪ್ಪ ಇವಂಗ.
ಲೇ ಬಾಡ್ಯಾನ್ಕೆ, ಅವಂಗೂ ತಮ್ಮ ಅದಾನ, ನಿನಗೂ ತಮ್ಮ ಅದಾನ, ಈ ಬಾಡ್ಯಾನ್ಕ ಅದಾನಲ್ಲ ಇವಂಗೂ ತಮ್ಮ ಅದಾನ. ಅದೆಲ್ಲ ಬಿಡಪ್ಪ, ನನ್ಗೂ ತಮ್ಮ ಅದಾನ, ನಿನಗ್ ಗೊತ್ತಿಲ್ಲ?
ಅಲ್ಲಲ್ಲಿ ಮನ್ಯಾಗ ನಾ ಒಬ್ಬವ ಸಣ್ಣವದೇನಿ, ನನಗ ಅಣ್ಣ ಅದಾನೆ, ತಮ್ಮ ಇಲ್ಲಲ್ಲಿ.
ಏ ಇವಂಗ ಏನ್ ಹೇಳ್ಬೇಕು ಇವಂಗ, ಇವಂಗ ಮತ್ತೇನ್ ಹೇಳ್ಬೇಕು ಇವಂಗ, ಅಷ್ಟು ಅರ್ಥ ಆಗವಲ್ತಂದ್ರ ಬೊಸಡಿಕೆ ಮಾಡುನ ಮಗ. ಎಲ್ಲಾರು ಸೇರಿ ಯಾವ್ದಾರ ಒಂದ್ ದೊಡ್ಡ ಬಿಸ್ನೆಸ್ ಮಾಡೋಣ.
ಹೌದು, ಬಿಸಿನೆಸ್ ಮಾಡುದ ನೋಡಪ್ಪ,
ಮಾಡುದ ಮಗ, ಮಾಡುದ.
ಹಾ, ಮಾಡುದ.
ಮಾಡುದ ಏನಾರ ಒಂದ್ ಮಾಡುದ,
ಆದ್ರ
ಹಾ
ಒಟ್ಟು ನಮಗ ಸಾಧನೆ ಮಾಡ್ಬೇಕು ನೋಡಪ್ಪ ನಾವ ಮಾಡುದ.
ಹಾ, ಮಾಡುನ್ ದೋಸ್ತ್, ಮಾಡುನ.
ಕೇಳಿಲ್ ದೋಸ್ತ, ಬಿಸ್ನೆಸ್ ಮಾಡ್ಬೇಕಂದ್ರ ಹಂಗ ತಲಿ ಓಡಿಸ್ಬೇಕದ. ಇದು ಕುಡಿದ್ರೆ ಅಟ್ಟ ತಲಿ ಓಡ್ತೈತಿ ನಮ್ದು.
ನಮ್ದ ಇದ್ ಇದ್ ಬೇಕ ನೋಡಪ್ಪ.
ಇದು ಬೇಕ ಆದ್ರ ಕುಡಿದಿಲ್ಪ, ಸೆರೆಗಿರೆ ಕುಡಿಬೇಡ,
ಏ ಇಲ್ಲ,
ಕುಡಿ ತಪ್ಪು ನೋಡಪ್ಪ, ಕುಡಿ ತಪ್ಪು.
ಕುಡಿಯೋದು ತಪ್ಪ. ಆದ್ರ ಬಿಸ್ನೆಸ್ ಮಾಡ್ಬೇಕ, ತಲಿ ಓಡ್ಬೇಕಂತೇಳಿ ಕುಡಿಯೋದಟ್ಟ.
ತಪ್ಪ ತಪ್ಪ.
ಆ ಈಗ ಕುಡಿನ
ಈಗ ಕುಡೀರಿ, ನಾಳೆ ಹೋಗುಣಂತ ಬಿಸ್ನೆಸ್ ಮಾಡಾಕ.
ಇವತ್ತು ಒಂದ ದಿವಸ, ಇವತ್ತು ಒಂದ ದಿವಸ.
ಆದ್ರೆ ಇಂಥವೆಲ್ಲ ಕುಡಿದು ಬಿಟ್ಬಿಡ್ಬೇಕು ನಾವು.
ಏನ್ ಇಟ್ಟೈತಿ ಹೇಳುವ ಚೇರೆನ್ಯಾಗ ಏನೈತಿ ಹೇಳ
ಏನಾರ ಐತಿಲ್ಲ ಅದರಾಗ, ಏನೈತ್ ನೋಡು.
ದೋಸ್ತ, ನಿನ್ ಕಾಲ್ ಮುಗಿತೇನೆ ಇವತ್ತೊಂದಿನ, ನಾ ಮನಿಗೆ ಹೋಗುದಿಲ್ಲಪ್ಪ, ನಿಮ್ಮ ಮನಿ ಒಳಗ ಮಕ್ಕೊಂಡ್ಬಿಡ್ತೇನೆ ನಾ ಸುಮ್ಮನೆ.
ಯಪ್ಪ, ನನ್ನ ಹೆಂಡತಿ ನನಗ್ ಚಪ್ಪಲ್ ಹರಿಯಂಗ್ ಹೊಡಿತಾಳಪ್ಪ.
ಲೇ ದೋಸ್ತ, ನಿನ್ ಕಾಲ್ ಮುಗಿತೇನೆ ಲೇ, ನಾ ಏನಾರ ಮನಿಗೆ ಹೋದೆ ಅಂತ ತಿಳ್ಕೊ, ನಾನು ಹೆಂಡತಿ ಮತ್ತೆ ಹೋಗೇ ಬಿಡ್ತಾಳಾಕಿ ಸುಟಿಗೆ ಚಪ್ಸ್ಕೊಂಡ
ಏ ಬಾ, ಬ್ಯಾಡಪ್ಪ ಬ್ಯಾಡ, ನೀ ಬರಾಕ ಹೋಗ್ಬೇಡ.
ದೋಸ್ತ? ನಮ್ಮ ಮನಿಗ್ ಬಾ ನೀ, ನಮ್ಮ ಮನಿಗ್ ಬಾ.
ಮಗ ಅವ್ರ ಮನಿ ಬ್ಯಾಡ್ಲೆ, ಅವ್ರ ಮನಿ ಹಂಚಿನ ಮನೆ ಐತಿ, ನಮ್ಮ ಮನಿ ಬಾ.
ನಿಮ್ಮ ಮನಿಗೆ. ಅಲ್ಲಲ್ಲೇ ಇವ್ರ ಮನಿ ಇವ್ರ ಮನಿ ಐತಲ್ಲ, ಗಟ್ರ ಬಾಜು ಐತಿ, ಸೊಳ್ಳಿ ಭಾಳ ಕಡಿತಾವ ಅಲ್ಲಿ. ಒಂದಿನ ಹೋಗಿ ಮಕ್ಕೊಂಡಿದ್ದೆ, ಮುಕ್ಕಳಿಗೆಲ್ಲ ಕಡ್ದು ಬಿಟ್ಟಿದ್ವು.
ಮಚ್ಚರ್ದಾನೆ ಹಚ್ತೀನಂತ ಬಾ ಅಲ್ಲಿ ದೋಸ್ತ, ನಿನ್ಕಿಂತ ಹೆಚ್ಚೈತೆ ಅಲ್ಲಿ.
ಬೇಡ ಮಗ, ಬೇಡ ಬೇಡ, ಬಸ್ ಸ್ಟ್ಯಾಂಡ್ನ್ಯಾಗ, ಹೊಸ ಬಸ್ ಸ್ಟ್ಯಾಂಡ್ನ್ಯಾಗ ಹೋಗಿ ಮಕ್ಕೊಂಡ್ಬಿಡ್ತೇನೆ ಸುಮ್ಮನೆ.
ಮತ್ತ ಬಿಸ್ನೆಸ್ ಮಾಡೋಣ ಮಗ, ಬಿಡುದು ಬೇಡ.
ಆದ್ರೆ ಸೇರೆ ಕುಡಿದು ಬೇಡ.
ಏನ ನಾವೇನ್ ತಿನ್ನುನು, ನಾವೇನ್ ಮಾಡುನು, ಎಲ್ಲದ ಚಿಪ್ಸ್.
ತೆಳಗೋಗ್ತೀನಿ ನೋಡ್ಲಿ.
ತಗೋಲೇ ನಮಗ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು ನೋಡು ಮಗ.
ತಗೋ ತಾಯಿ.